ಕೊಳೆತು ನಾರುತ್ತಿದೆ ರಾಣೆಬೆನ್ನೂರು ನಗರದ ಸಿಲ್ವರ್ ಜುಬ್ಲಿ ಪಾರ್ಕ್. ತುಕ್ಕು ಹಿಡಿದ ಬೋರ್ಡ್, ಕೊಳಚೆ ತುಂಬಿದ್ದ ಅಲಂಕಾರಿಕ ಕೊಳ, ಗಬ್ಬೆದ್ದಿರುವ ವಾತಾವರಣ. ಲಕ್ಷಾಂತರ ಅನುದಾನ ಬಳಕೆ ಆಗಿದ್ದಾದ್ರೂ ಯಾವುದಕ್ಕೆ? ನಗರಸಭೆಯ ಬೇಜವಾಬ್ದಾರಿತನ ಸಾರ್ವಜನಿಕ ವಲಯದಲ್ಲಿ ಭಾರೀ ಚರ್ಚೆಗೆ ಕಾರಣ. ಹೌದು, ರಾಣೆಬೆನ್ನೂರು ನಗರದ ಹೃದಯ ಭಾಗದಲ್ಲಿರುವ ಸಿಲ್ವರ್ ಜುಬ್ಲಿ ಪಾರ್ಕ್ ಅಭಿವೃದ್ಧಿ ಕಾರ್ಯಗಳೀಗ ಗಂಭೀರ ಪ್ರಶ್ನೆಗಳಿಗೆ ಕಾರಣವಾಗಿದೆ. ಅಭಿವೃದ್ಧಿ ಹೆಸರಿನಲ್ಲಿ ನಗರಸಭೆ ಲಕ್ಷಾಂತರ ರೂಪಾಯಿ ವೆಚ್ಚ ಮಾಡಿದ್ರು ಪಾರ್ಕ್ನ ಪ್ರಸ್ತುತ ಸ್ಥಿತಿ ನಾಗರಿಕರಲ್ಲಿ ಅಸಮಾಧಾನ ಮೂಡಿಸಿದೆ. ಪಾರ್ಕ್ಗೆ ಭೇಟಿ ನೀಡಿದಾಗ ಕಂಡುಬರುವಂತಹ ಸ್ಥಿತಿಯನ್ನ ನೋಡಿದ್ರೆ ಎಂಥವರಿಗೂ ಅಸಹ್ಯ ಮೂಡಿಸುತ್ತೆ. ಕಸದ ರಾಶಿಗಳು, ಗುಟ್ಕಾ ಚೀಟಿಗಳು, ಪ್ಲಾಸ್ಟಿಕ್ ಬಾಟಲ್ ಮತ್ತು ತ್ಯಾಜ್ಯದ ತುಣುಕುಗಳು, ಇಲ್ಲಿಗೆ ಸೇರುವಂತಹ ಮಾರ್ಗಗಳು ಹಾಳಾಗಿವೆ, ಕುರ್ಚಿಗಳು ಹಾನಿಗೊಳಗಾಗಿವೆ, ದೀಪಗಳು ಕಾರ್ಯನಿರತವಾಗಿರದೆ ಪಾರ್ಕ್ ಕತ್ತಲೆಯಲ್ಲೇ ನರಳುತ್ತಿದೆ. ಈ ಸ್ಥಿತಿಯನ್ನ ಗಮನಿಸಿದ ಸಾರ್ವಜನಿಕರು ಅಭಿವೃದ್ಧಿ ಕಾರ್ಯಗಳ ಗುಣಮಟ್ಟದ ಮೇಲೆ ಗಂಭೀರ ಅನುಮಾನವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಪಾರ್ಕ್ ಸುಂದರೀಕರಣದ ಹೆಸರಿನಲ್ಲಿ ಬಳಸಲಾದ ಹಣ ಉಚಿತವಾಗಿ ಹಾಗೂ ಪಾರದರ್ಶಕವಾಗಿ ಖರ್ಚಾಗಿದೆಯೇ ಎಂಬ ಪ್ರಶ್ನೆ ಉದ್ಭವಿಸಿದೆ. ಸಾರ್ವಜನಿಕರ ಆಕ್ಷೇಪ ಏನಂದ್ರೆ, ಪಾರ್ಕ್ ಅಭಿವೃದ್ಧಿ ಕಾರ್ಯಗಳಿಗೆ ಬಿಡುಗಡೆ ಮಾಡಲಾದ ನಿಧಿಯನ್ನ ಯೋಗ್ಯವಾಗಿ ಬಳಸಿಲ್ಲ, ಮೇಲ್ವಿಚಾರಣೆಯ ಕೊರತೆ ಇದೆ, ಗುತ್ತಿಗೆದಾರರಿಂದ ಕೆಲಸದಲ್ಲಿ ಗುಣಮಟ್ಟದಲ್ಲಿ ನಿರ್ಲಕ್ಷ್ಯವನ್ನ ತೋರಲಾಗಿದೆ. ಇವುಗಳಿಂದ ಪಾರ್ಕ್ ಅಭಿವೃದ್ಧಿ ಅಪೂರ್ಣ ಮತ್ತು ಇದರ ನಿರ್ವಹಣೆ ಸಂಪೂರ್ಣ ಅಲಕ್ಷ್ಯಗೊಂಡಂತಿದೆ. ಪಾರ್ಕ್ನ ಅವ್ಯವಸ್ಥೆಯು ನಗರಸಭೆಯ ಕಾರ್ಯಪದ್ಧತಿ ಮತ್ತು ಜವಾಬ್ದಾರಿತನದ ಬಗ್ಗೆ ನಾಗರಿಕರಲ್ಲಿ ಹೊಸ ಚರ್ಚೆಗೆ ಕಾರಣವಾಗಿದೆ. ಸಿಲ್ವರ್ ಜುಬ್ಲಿ ಪಾರ್ಕ್ ಅಭಿವೃದ್ಧಿ ಹೆಸರಿನಲ್ಲಿ ಪ್ರಾರಂಭವಾದ ಯೋಜನೆ ಇದೀಗ ಅವ್ಯವಸ್ಥೆಗೆ ಉದಾಹರಣೆಯಾಗಿ ಪರಿಣಮಿಸುವುದು ನಗರದ ಅಭಿವೃದ್ಧಿ ನೀತಿಗಳ ಮೇಲೆಯೇ ಪ್ರಶ್ನೆಯನ್ನ ಕಾಡಿಸುತ್ತಿದೆ. Bureau report, news pulse, Ranebennur.